Mulbagal ತಾಲೂಕಿನ JDS ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದ ನಲ್ಲೂರು ರಘುಪತಿರೆಡ್ಡಿ ಅವರ ತಾಯಿ ಶ್ರೀಮತಿ ಶಾಂತಮ್ಮ ಅವರು ಇಂದು ಇಪ್ಪತ್ಮೂರು ಜನವರಿ ಎರಡು ಸಾವಿರ ಇಪ್ಪತ್ತೈದರಂದು ದೈವಾಧೀನರಾಗಿದ್ದಾರೆ. ಶ್ರೀಮತಿ ಶಾಂತಮ್ಮನವರ ಅಂತ್ಯಕ್ರಿಯೆಗಳು ನಾಳೆ ಇಪ್ಪತ್ನಾಲ್ಕು ಜನವರಿ ಎರಡು ಸಾವಿರ ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅವರ ಸ್ವಗ್ರಾಮವಾದ ನಲ್ಲೂರು ಗ್ರಾಮದಲ್ಲಿ ನಡೆಯಲಿದೆ ಎಂದು ಮೃತರ ಪುತ್ರ ನಲ್ಲೂರು ರಘುಪತಿರೆಡ್ಡಿ ಅವರು ತಿಳಿಸಿದ್ದಾರೆ. Mulbagal ತಾಲೂಕಿನ JDS ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದ ನಲ್ಲೂರು ರಘುಪತಿರೆಡ್ಡಿ ಅವರ ತಾಯಿ ಶ್ರೀಮತಿ ಶಾಂತಮ್ಮ ಅವರು ಇಂದು ಇಪ್ಪತ್ಮೂರು ಜನವರಿ ಎರಡು ಸಾವಿರ ಇಪ್ಪತ್ತೈದರಂದು ದೈವಾಧೀನರಾಗಿದ್ದಾರೆ. ಶ್ರೀಮತಿ ಶಾಂತಮ್ಮನವರ ಅಂತ್ಯಕ್ರಿಯೆಗಳು ನಾಳೆ ಇಪ್ಪತ್ನಾಲ್ಕು ಜನವರಿ ಎರಡು ಸಾವಿರ ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಅವರ ಸ್ವಗ್ರಾಮವಾದ ನಲ್ಲೂರು ಗ್ರಾಮದಲ್ಲಿ ನಡೆಯಲಿದೆ ಎಂದು ಮೃತರ ಪುತ್ರ ನಲ್ಲೂರು ರಘುಪತಿರೆಡ್ಡಿ ಅವರು ತಿಳಿಸಿದ್ದಾರೆ.